Chitraloka ವೀಕ್ಷಕರಿಗೆ ಮತ್ತೊಮ್ಮೆ ಗಂಗಾಧರ ಮಾಡುವ ವಂದನೆಗಳು. ನನ್ನನ್ನ ಲಕ್ಷ ಲಕ್ಷ ಜನ ಕರ್ನಾಟಕದ ಪ್ರೀತಿಯ ಪಾತ್ರರು ಬಹಳ ವಿಡಿಯೋಗಳನ್ನ ಬಹಳ ಚೆನ್ನಾಗಿ ನೋಡಿ ನನ್ನ ಹತ್ರ ಸಾಕಷ್ಟು ಸಲಹೆಗಳನ್ನು ತಗೊಂಡಿದ್ದೀರಾ. ಎಲ್ಲೋ ನೂರಕ್ಕೆ ಒಬ್ರು ಇಬ್ರು ಅವ್ರೇನೋ ಮಾತಾಡ್ತಾರೆ ಅಂತಾರೆ, ಅವ್ರು ಇನ್ನೂ ಯಂಗ್ಸ್ಟರ್ಸ್ ಅನ್ಸುತ್ತೆ. ಮುಂದಿನ ದಿನಗಳಲ್ಲಿ ಅವರು ಕೂಡ ನಮ್ಮ ಜೊತೆಲಿ ಬರ್ತಾರೆ ಅಂತ ಭಾವಿಸ್ತಾ ಇದ್ದೀನಿ. ಈಗ ನನ್ನ ಒಂದು ವಿಶೇಷವಾದ ಈ ನೂರಾರು ಜನ, ಮತ್ತೆ ಇನ್ನೊಂದು ವಿಷಯ ಇದೆ ಇದ್ರೊಳಗೆ, ತುಂಬಾ ವಾಸ್ತು ಅವರು ನನ್ಗೆ ಯಾಕೋ ಗೊತ್ತಿಲ್ಲ, ಅವರಿಗೆ ಇನ್ನೂ ಪುರಾತನ ಕಾಲದಲ್ಲಿ ಅವರು ಇದಾರೋ ಗೊತ್ತಿಲ್ಲ, ಹೀಗೆಲ್ಲ ಉಲ್ಟಾ ಮಾತಾಡ್ತಾರೆ. ನಾನು ಕರೆಕ್ಟಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ ಕೇಳಿ, ಯಾಕೆ ಈ ಮಧ್ಯ ಬಾಗಿಲನ್ನ ಇಡಬಾರ್ದು, ಯಾಕೆ ಮೂಲೆಗೆ ಬಾಗಿಲನ್ನ ಇಡಬೇಕು ಅನ್ನೋದೇ ಇವತ್ತಿನ ಬಹಳ ಮುಖ್ಯವಾದಂತ ಸಬ್ಜೆಕ್ಟು. ಇದು ಕಾಲ, ಪುರಾತನ ಕಾಲ, ಈಗಿನ ಕಾಲಕ್ಕೆ ನಾವು ಚೇಂಜ್ ಆಗ್ಬೇಕು. ಯಾವಾಗ ಮಧ್ಯ ಬಾಗಿಲುಗಳಿತ್ತು? ಇಡೀ ಮನೆ ಉತ್ತರಕ್ಕೆ ಓಪನ್ ಆಗಿತ್ತು, ಇಡೀ ಮನೆ ಪೂರ್ವಕ್ಕೆ ಓಪನ್ ಆಗಿತ್ತು, ದಕ್ಷಿಣಕ್ಕೆ ಪಶ್ಚಿಮಕ್ಕೆ ಹಂಗಿದ್ರೆ ಸ್ವಲ್ಪ ಅನಾಹುತಗಳೇ. ಸೊ ಆಗ ಬಾಗಿಲುಗಳು ಇರ್ಲಿಲ್ಲ. ಬಾಗಿಲುಗಳು ಇಡುವಂತ ಪದ್ಧತಿಗಳೇ ಸುಮಾರು ಒಂದು ನೂರು ವರ್ಷದ ಹಿಂದೆ ಇರಲೇ ಇಲ್ಲ. ಇವತ್ತು ಶನಿ ಶನಿ ಸಿಂಗಾಪುರದಲ್ಲಿ ಎಲ್ಲ ಮನೆಗಳು ಓಪನ್ ಓಪನ್ ಅಂತೆ, ಯಾರು ಕಳ್ತನ ಮಾಡೋದೇ ಇಲ್ವಂತೆ. ನೀವು ಹಾಗೇನಾದ್ರೂ ಮಾಡಕ್ಕಾದ್ರೆ ಮಾಡಬಹುದು, ಬಟ್ ಸಿಟಿ ಹಂತದಲ್ಲಿ ಕಳ್ತನ, ದೇವಸ್ಥಾನಗಳೇ ಕಳ್ತನ ಆಗುವಂತ ಈ ಕಾಲದಲ್ಲಿ ಬಾಗಿಲುಗಳ ಪ್ರಾಮುಖ್ಯತೆ ಬರುತ್ತೆ. ಬಾಗಿಲುಗಳ ಪ್ರಾಮುಖ್ಯತೆ ಬಂದಿದ ತಕ್ಷಣ ಎಲ್ಲಿ ಬಾಗಿಲು ಇಡಬೇಕು ಅನ್ನೋದು ಬಂದ್ಬಿಡ್ತು. ಸೊ ಎಲ್ಲಿ ಬಾಗಿಲು ಇಡಬೇಕು ಅನ್ನೋದು ನೋಡಿ ನಿಮ್ಗೆ ಕರೆಕ್ಟಾಗಿ ಹೇಳ್ಕೊಡ್ತೀನಿ. ಯಾಕೆ ಈ ಜನ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ, ಯಾಕೆ ಇದು ವಿಚಾರ, ಯಾಕೆ ಗಂಗಾಧರ ಮೂಲೆ ಬಾಗಿಲೇ ಹೇಳ್ತಾರೆ ಅಂತ ಪ್ರಶ್ನೆ. ನೋಡಿ, ನಾನು ಹೇಳ್ತೀನಿ, ಮಧ್ಯ ಬಾಗಿಲುಗಳು ಇದು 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 ನಾಲ್ಕು ಮಧ್ಯ ಬಾಗಿಲುಗಳು. ಹೌದು ಸ್ವಾಮಿ, ಇದನ್ನ ಒಂಬತ್ತು ಭಾಗ ಮಾಡ್ತಾರೆ ಕೆಲವರು. ಒಂಬತ್ತು ಭಾಗ ಮಾಡಿ ಈ ಕಡೆ ಮೂರು ಭಾಗ ಒಳ್ಳೇದು, ಆ ಕಡೆ ಮೂರು ಭಾಗ ಕೆಟ್ಟದ್ದು, ಅಥವಾ ಎಂಟು ಭಾಗ ಮಾಡ್ತಾರೆ, ಒಂಬತ್ತು ಭಾಗ ಮಾಡ್ತಾರೆ. ಆ ಭಾಗಗಳಲ್ಲಿ ಇದು ಒಳ್ಳೇದು, ಅದು ಕೆಟ್ಟದ್ದು ಅಂತಾರೆ. ಈಗಲೂ ನಾನು ಹೇಳ್ತಾ ಇದ್ದೀನಿ, ನೀವೇನಾದ್ರೂ ಒಂದು ಕಲ್ಯಾಣ ಮಂಟಪ ಕಟ್ಟೋದಾದ್ರೆ, ಯಾರೇ ಒಬ್ರು ಒಂದು ಕಲ್ಯಾಣ ಮಂಟಪ ಕಟ್ಟೋದಾದ್ರೆ, ಅಥವಾ ತಮಿಳ್ನಾಡಿನ ಯಾವುದೇ ದೇವಸ್ಥಾನಕ್ಕೆ ಹೋದ್ರೆ ಮಧ್ಯದ ಬಾಗಿಲುಗಳೇ ಇದೆ. ನಾನೇನಿಲ್ಲ ಅಂತ ವಾದ ಮಾಡಲ್ಲ, ಇದು ಮಧ್ಯ ಬಾಗಿಲುಗಳೇ ಇದೆ. ಆದ್ರೆ ಅದರಲ್ಲಿ ಒಂದಿದೆ, ಇಲ್ಲಿ ಒಳಗಡೆಗೆ ಒಂದು ಜಗಲಿ ಮಾಡ್ತಾರೆ ಈ ತರ.
ಈ ತರ ಒಳಗಡೆಗೆ ಒಂದು ಜಗಲಿ ಮಾಡಿ ಮಧ್ಯ ಬಾಗಿಲುಗಳು ಇಟ್ಟು ಇಲ್ಲಿಂದ ನೀವು ಒಂದು ರೌಂಡ್ ಹೀಗೆ ಸುತ್ತಕೊಂಡು ಬರೋ ತರ ಮಾಡ್ತಾರೆ. ಅದು ಯಾವುದಕ್ಕೆ? ದೇವಸ್ಥಾನಗಳಿಗೆ. ಇವ ಆದ್ರೆ ಇವತ್ತಿನ ದಿನ ನಮ್ದು ಏನಾಗಿದೆ, ಸೈಟ್ಗಳ ಸೈಜನ್ನ ಯೋಚನೆ ಮಾಡ್ಬೇಕು ನೀವು. Fifty eighty site, sixty seventy site, ಅದಕ್ಕಿಂತ ಸಣ್ಣದು ತರ್ಟಿ ಫಿಫ್ಟಿ ಸೈಟು, ಅದಕ್ಕಿಂತ ನಲವತ್ತೇಳು ಮೂವತ್ತೇಳು ಸೈಟು, ಮೂವತ್ತೈದು ನಲವತ್ತೈದು ಸೈಟು, ಮೂವತ್ತು ನಲವತ್ತು ಸೈಟು, ಹದಿನೇಳು ಇಪ್ಪತ್ತ್ಮೂರು ಸೈಟು, ಬೆಳಗಾವಿಗೆ ಹೋದ್ರೆ ಎಂಟಕ್ಕೆ ನಲವತ್ತೆರಡು ಸೈಟು. ಈ ಸೈಟ್ಗಳಿದ್ದಾಗ ಏನಾಯ್ತು ನಿಮ್ಮ ಪ್ರಾಬ್ಲಮ್ಮು ಅಂದ್ರೆ, ಈ ಮಧ್ಯ ಬಾಗಿಲುಗಳಿಗೆ ಅವಕಾಶ ಇರೋದಿಲ್ಲ. ಇದೇ ಪ್ರಾಬ್ಲಮ್, ಈ ಮಧ್ಯ ಬಾಗಿಲುಗಳಿನ ಅವಕಾಶಗಳು ಇರೋದಿಲ್ಲ. ಅದು ಯಾಕೆ ಅಂತ ಹೇಳ್ಕೊಡ್ತೀನಿ ನೋಡಿ. ಈಗ ತಮಾಷೆಯಾಗಿರತ್ತಿದು, ಆದ್ರೆ ವಿಚಿತ್ರ ವಿಶ್ವ ಇದು. ಈ ವಿಚಿತ್ರ ವಿಶ್ವಗಳನ್ನ ಇವತ್ತಿನ ಸಮಾಜ ಅರ್ಥ ಮಾಡ್ಕೊಂಡಿಲ್ಲ. ಹಾಗಾಗಿ ನಮಗೆ ದೊಡ್ಡ ಸಮಸ್ಯೆ ಆಗ್ತಾ ಇದೆ. ಏನು, ಇವನ ಒಂಬತ್ತು ಬಾಗಿಲು, ಒಂಬತ್ತು ಪಾಯಿಂಟ್ ಅನ್ನೋದು ಒಂದು ಎರಡು ಮೂರು ನಾಲ್ಕು ಐದು ಬಾ ಆರು ಏಳು ಎಂಟು ಒಂಬತ್ತು ಭಾಗ ಅನ್ನೋದು ಒಂದು ಪ್ರಾಬ್ಲಮ್ ಬಂದ್ಬಿಡ್ತು ಇವತ್ತಿನ ಕಾಲಕ್ಕೆ, ಇವತ್ತಿನ ಸೈಟಿಗೆ. ಅವತ್ತಿನ ಕಾಲಕ್ಕಲ್ಲ, ಫುಲ್ ಓಪನ್ ಇಡುವವನಿಗಿದ್ರೆ ಏನೂ ಸಮಸ್ಯೆ ಇಲ್ಲ, ಮಧ್ಯೆ ಬಾಗಿಲು ಇಟ್ಕೊಂಡು ಕಲ್ಯಾಣ ಮಂಟಪ ತರ ಈಗಲೂ ಕಟ್ಬೋದು. ಯಾಕೆ ಸಮಸ್ಯೆ ಬಂತು ಅಂತ ತೋರಿಸ್ತೀನಿ ನೋಡಿ. ಇದು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಬೇಕು, ಇದರಿಂದನೇ ಎಲ್ಲ ಹಾಳಾಗ್ತಾ ಇರೋದು ನೋಡಿ. ಅವನು ಇಲ್ಲಿಂದ ಇಲ್ಲಿವರೆಗೆ ಅಡಿಗೆ ಮನೆ ತಗೊಂಡ್ಬಿಟ್ಟ. ಏನ್ ಮಾಡ್ದ, ನಲವತ್ತು ಮೂವತ್ತು ಸೈಟಲ್ಲಿ ರೋಡಿಗೆ ಮೂವತ್ತಿದ್ದಾಗ ಇಲ್ಲೊಂದು ಎರಡು ಅಡಿ ಬಿಟ್ಟಿದ್ದಾನೆ, ಅಲ್ಲೊಂದು ಮೂರು ಅಡಿ ಬಿಡ್ತಾನೆ ಅಂದಾಗ ಇದನ್ನ ಅಡಿಗೆ ಮನೆ ತಗೊಂಡ್ಬಿಟ್ಟ. ಅಡಿಗೆ ಮನೆ ತಗೊಂಡು ಏನ್ ಮಾಡ್ದ, ಇಲ್ಲಿ ಅಡಿಗೆ ಮನೆಗೆ ಒಂದು ಬಾಗಿಲು ಕೊಟ್ಕೊಂಡ. ಏನ್ ಮಾಡ್ದ, ಅಡಿಗೆ ಮನೆಗೆ ಒಂದು ಬಾಗಿಲು ಕೊಟ್ಕೊಂಡ. ಅವನು ಪರ್ಫೆಕ್ಟ್ಲಿ ರೈಟ್ ಇದ್ದಾನೆ. ಈಗ ನಮ್ಮ ಈ ಹೊಸ ವಾಸ್ತು ಅವರೆಲ್ಲ ಹೇಳ್ತಾರಲ್ಲ ನಿಮಗೆ ಯೂಟ್ಯೂಬ್ ಒಳಗೆ, ಅವರನ್ನೆಲ್ಲ ಗಮನ ಮಾಡಿ, ನೀವು ಎಲ್ಲ ಗಮನ ಮಾಡ್ಬಿಡಿ. ಒಬ್ರು ಇಬ್ಬರು ಮೂರು ನಾಲ್ಕು ಐದು ಆರು ಅಲ್ಲ, ಅವ್ರನ್ನೆಲ್ಲ ಗಮನ ಮಾಡಿ. ಒಂಬತ್ತು ಭಾಗ ಮಾಡಿ, ಎಂಟು ಭಾಗ ಮಾಡಿ, ಏಳು ಭಾಗ ಮಾಡಿ, ಆರು ಭಾಗ ಮಾಡಿ ಅನ್ನುವರನ್ನ ಗಮನ ಮಾಡಿ. ಇನ್ನು ಉಳಿದಿರೋದು ಎಷ್ಟು ನಮ್ಮ ಹತ್ರ ನೋಡಿ. ಈ ಅಡಿಗೆ ಮನೆಗೆ ಒಂದು ಹನ್ನೆರಡು ಅಡಿ ಅಂತ ಕೊಟ್ರೆ, ಇಲ್ಲೊಂದು ಎರಡು ಅಡಿ ಹೋದ್ರೆ ಹದಿನಾಲ್ಕು ಅಡಿ ಹೋಯ್ತು, ಗೋಡೆಗೆ ಒಂದ್ ಎರಡು ಅಡಿ ಹೋದ್ರೆ ಹದಿನಾರು ಅಡಿ ಹೋಯ್ತು ಅಂದ್ರೆ ಇನ್ನೆಷ್ಟು ಉಳಿತು? ನ ಮೂವತ್ತರಲ್ಲಿ ಇನ್ನೊಂದು ಹದಿನಾರು ಅಡಿ ಉಳಿತು. ಆ ಹದಿನಾರು ಅಡಿನ ಮತ್ತೆ ಒಂಬತ್ತು ಭಾಗ ಮಾಡ್ಬೇಕು. ಹೇಗ್ ಮಾಡೋದು ನೋಡಿ, ಒಂಬತ್ತು ಭಾಗ ತೋರಿಸ್ತೀನಿ ನಾನು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಭಾಗ ಆಯ್ತು. ಈ ಒಂಬತ್ತು ಭಾಗ ಮಾಡಿ ನಾಲ್ಕನೇ ಭಾಗದಲ್ಲೋ ಐದನೇ ಭಾಗದಲ್ಲೋ ಬಾಗಿಲಿಟ್ರೆ ಅದು ಮೈನಸ್ ಆಗತ್ತೆ. ಮೈನಸ್ ಅಂದ್ರೆ ಏನು? ನೆಗೆಟಿವ್ ಡೋರ್ ಆಗತ್ತೆ. ಅದ್ರ ಒಳಗೆ ಇನ್ನೊಂದಿದೆ. ಇವತ್ತಿನ ನಮಗೆ ಬರುವಂತ ಸೈಟ್ಗಳು ನಿಮಗೂ ಎಲ್ಲ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಅರ್ಥ ಮಾಡ್ಕೊಳಕ್ ಟ್ರೈ ಮಾಡಿ, ಕೈ ಮುಗಿದು ಬೇಡ್ಕೋತೀನಿ, ಸಬ್ಜೆಕ್ಟ್ ಅರ್ಥ ಮಾಡ್ಕೊಳ್ಳಿ.
ಏನಾಯ್ತು, ಇಲ್ಲೊಂದು ದೇವ್ರ ಮನೆ ಮಾಡಿ ಬಿಡ್ತಾರೆ. ಆಗ ಏನಾಯ್ತು, ನಾನೇನಾರ ಇಲ್ಲಿ ಬಾಗಿಲು ಇಟ್ಕೊಟ್ರೆ ಅಡಿಗೆ ಮನೆಗೆ ಬಾಗಿಲು ಹೋಯ್ತು, ಅಥವಾ ಮಧ್ಯ ಬಾಗಿಲು ಏನೋ ಆಯ್ತು. ದೇವ್ರ ಮನೆಗೆ ಒಂದ್ ನಾಲ್ಕು ಅಡಿ ಕೊಟ್ಟ, ನಾಲ್ಕು ಅಡಿ ಕೊಟ್ರೆ ಇನ್ನು ಉಳಿದಿದ್ದೆಷ್ಟು? ಎಂಟು, ಎಂಟೋ ಒಂಬತ್ತೋ ಹತ್ತೋ ಉಳೀತು. ಆಗ ಈಗ ಅವ್ರ ಮನೇಲಿ ಒಬ್ಬ ಮಗ ಇದ್ದಾನೆ, ಅವನು ಹೇಳ್ದ, ಡ್ಯಾಡಿ ನನಗೆ I want a computer room, ನಾವು I have to work from work from home, ಮನೆಯಿಂದಾನೇ ಕೆಲಸ ಮಾಡೋದು ನಾನು. ನೀನೆಲ್ಲ ಅಲ್ಲಿ ಬೆಡ್ರೂಮ್ ಕಟ್ಬಿಟ್ಟಿದ್ಯಾ, ಅಲ್ಲಿ ಬಾತ್ರೂಮ್ ಇಟ್ಟಿದ್ಯಾ, ಇಲ್ಲಿ ಟಾಯ್ಲೆಟ್ ಇಟ್ಟಿದ್ಯಾ, ನನಗೆ ಜಾಗನೇ ಇಲ್ಲ, ನಾನೊಂದು ಸಣ್ಣ ಕ್ಯಾಬಿನೆಟ್ ಹಾಕೋತೀನಿ ಅಂತ ಮಗ ಏನು ಮಾಡ್ದ, ಇಲ್ಲೊಂದು ಸಣ್ಣ ಕಂಪ್ಯೂಟರ್ ರೂಮ್ ಮಾಡ್ಕೊಂಬಿಟ್ಟ. ಆಗ ನಿಮ್ಮ ಬಾಗಿಲು ಅನ್ನೋದು ಅಗ್ನಿ ಮೂಲೆಗೆ ಬಂದ್ಬಿಡತ್ತೆ. ನಿನಗಿರೋದಲ್ಲಿ ಕೇವಲ ಏಳಡಿ ಜಾಗ, ಒಂದು ಅಂದಾಜು. ನಮ್ಮ ಪುಣ್ಯಾತ್ಮರು ಒಂಬತ್ತು ಭಾಗದವರು, ಎಂಟು ಭಾಗದವರು, ಏಳು ಭಾಗದವರು ಏನ್ ಮಾಡೋದು ಈಗ ಅಂತ ಅವರೇ ಹೇಳ್ಬೇಕು. ಅದಕ್ಕೋಸ್ಕರನೇ ಮೂವತ್ತಾರು ವರ್ಷದಿಂದ ಇಂಥ ಕಿತಾಪತಿಗಳೆಲ್ಲ ಆಗ್ತವೆ ಅಂತ ಗ್ರಹಿಸಿನೇ ನಾನು ಈಶಾನ್ಯ ಮೂಲೆಯಲ್ಲಿ ಬಾಗಿಲಿಟ್ಕೊಂಡ್ಬಿಡಿ ಸ್ವಾಮಿ ಅಂತ ಹೇಳ್ತಾ ಇರೋದು ಅಷ್ಟೇ. ಹಾಗಾಗಿ ಎಲ್ಲರೂ ಈಶಾನ್ಯ ಮೂಲೆಯಲ್ಲಿ ಬಾಗಿಲಿಟ್ರೆ ಸೂರ್ಯನ ಎನರ್ಜಿ ಬಹಳ ಚೆನ್ನಾಗಿ ಬರೋದು ಉತ್ತರಾಯಣ ದಕ್ಷಿಣಾಯಣ ಅಂತ ನಿಮ್ಗೆಲ್ಲ ಗೊತ್ತಿದೆ. ಇಲ್ಲಿಂದ ಇಲ್ಲಿವರೆಗೆ ಸೂರ್ಯ ಇಪ್ಪತ್ತೆರಡೂವರೆ ಡಿಗ್ರಿ ಚಲನದಲ್ಲಿ ಬರ್ತಾನೆ, ಉತ್ತರಾಯಣ ದಕ್ಷಿಣಾಯಣ ಅಂತ ಕರೀತಾರೆ ಅದನ್ನ. ಸೊ ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ಇಪ್ಪತ್ತೆರಡೂವರೆ ಡಿಗ್ರಿ ಈ ತರ ಮೂಮೆಂಟ್ ಆಫ್ the ಸನ್ ಇರೋದ್ರಿಂದ ನಿಮಗೆ ಅದು ಒಳ್ಳೆ ಬಾಗಿಲಂತ ಆಗತ್ತೆ. ಇದು ಎಕ್ಸ್ಪೆರಿಮೆಂಟಲ್ ಕೂಡ ಮಾಡ್ಬಿಟ್ಟಿದ್ದೀನಿ ನಾನು ಮೂವತ್ತಾರು ವರ್ಷದಿಂದ, ಇವತ್ತು ನಿನ್ನೆ ಅಲ್ಲ, ನನಗೀಗ ಅರವತ್ತೇಳು ವರ್ಷ, ಮೂವತ್ತಾರು ವರ್ಷದಿಂದ ಎಕ್ಸ್ಪೆರಿಮೆಂಟ್ ಮಾಡಿ ಹೇಳ್ತಾ ಇರೋದು. ನಾನು ಎಷ್ಟೋ ಮನೆಗೆ ಒಂದು ಬಾಗಿಲು ಚೇಂಜ್ ಮಾಡಿ ಅವ್ರ ಮನೇನ ಉದ್ಧಾರ ಮಾಡಿದ್ದೀನಿ. ಇದೇ ಕೇಸು ಎಲ್ಲಾ ದಿಕ್ಕುಗಳಲ್ಲೂ ಆಗ್ತವೆ. ಅದಕ್ಕೆ ಇದು ದಕ್ಷಿಣ ಆಗ್ನೇಯದಲ್ಲಿ ಬಾಗಿಲು ಕೊಡಿ, ಪಶ್ಚಿಮ ವಾಯುವ್ಯದಲ್ಲಿ ಬಾಗಿಲು ಕೊಡಿ, ಉತ್ತರ ಈಶಾನ್ಯದಲ್ಲಿ ಬಾಗಿಲು ಕೊಡಿ, ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಕೊಡಿ ಅಂತ ಹೇಳ್ತಾ ಇರೋದು. ಇದು ವಾಸ್ತು ಯೂಟ್ಯೂಬ್ ಅಲ್ಲಿ ಯಾರ್ಯಾರು ಇದ್ದಾರೋ ಅವರಿಗೆಲ್ಲ ನನ್ನ ಅರವತ್ತೇಳು ವರ್ಷದ ಅನುಭವ, ಅಂದ್ರೆ ಅರವತ್ತೇಳು ವರ್ಷದವನು ಹೇಳೋದು, ಈ ಭಾಗಗಳನ್ನೆಲ್ಲ ಮಾಡಕ್ ಹೋಗ್ಬೇಡಿ. ಅದಕ್ಕೋಸ್ಕರನೇ ಮೂರೇ ಮೂಲೆ ಬಾಗಿಲನ್ನ ಕೊಡೋದು. ಹಾಗಂತ ದೊಡ್ಡ ವಿಶಾಲವಾದ ಒಂದ್ ಎಕರೆ ಜಾಗ ಇದ್ದು ಕಲ್ಯಾಣ ಮಂಟಪ ಮಾಡೋದಾದ್ರೆ ನಾಲ್ಕು ದಿಕ್ಕಿಗೆ ಬೇಕಾದ್ರೆ ಮಧ್ಯ ಬಾಗಿಲು ಕೊಡ್ಬೋದು. ಆದ್ರೆ ಒಳಗಡೆಗೊಂದು ಜಗಲಿ ಕ್ರಿಯೇಟ್ ಮಾಡ್ಬೇಕು. ಈ ತರ ಒಂದು ಜಗಲಿ ಕ್ರಿಯೇಟ್ ಮಾಡಿ ಅದ್ರ ಒಳಗೆ ಮತ್ತೆ ಬೆಡ್ರೂಮು, ಇನ್ನೊಂದು ದೇವ್ರೋ ವಿಗ್ರಹನೋ ಪ್ರತಿಷ್ಠಾಪನೆನೋ ಎಲ್ಲ ಮಾಡ್ಬೇಕು. ಮೂಲೆ ಬಾಗಿಲದ ಉಪಯೋಗ ಇದು ಬಹಳ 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 ಮುಖ್ಯ.
ಹಾಗಾಗಿ ಕಾಲು ವಾಸ್ತು ತಿಳಿದವರು, ಅರ್ಧ ವಾಸ್ತು ತಿಳಿದವರು, ಮುಕ್ಕಾಲು ವಾಸ್ತು ತಿಳಿದವರು, ಬಿಟ್ಟಿ ಸಜೆಷನಿನವರು, ಪಕ್ಕದ ಮನೆಯವರು, ಈ ಅಕ್ಕ, ಆ ತಂಗಿ, ಆ ಅಣ್ಣನ ಮಗ, ಅವನು ಹೆಂಡ್ತಿನೇ ಅವನ ಜೊತೆಲಿ ಇಲ್ಲ, ನಿಮಗೆ ಸಜೆಷನ್. ಅವನು ಗ ಅವಳ ಗಂಡ ನಿಮ್ಮ ಹತ್ರ ಇಲ್ಲ, ಅವ್ರ ಜೊತೆಲಿ ಇಲ್ಲ, ಅವ್ರ ಸಜೆಷನ್ನು. ಮಗಳು ಮಗ ಇಬ್ರೂ ಓಡೋಗ್ಬಿಟ್ಟಿದ್ದಾರೆ, ಅವ್ರ ಸಜೆಷನ್ನು. ಡೈವರ್ಸ್ ಆಗಿದೆ, ಮನೇಲಿ ಯಾರೂ ಇಲ್ಲ, ಇವ್ ಇವರೊಬ್ಬರೇ ಮುದುಕಪ್ಪ ಇರೋದು, ಅವ್ರ ಮನೆಗೆ ಬರ್ತಾರೆ ಸಾಯಂಕಾಲ ದಿನ ಮಾತಾಡಕ್ಕೆ, ಅವ್ರದ್ದೊಂದು ಸಜೆಷನ್. ಒಂದ್ ಲಕ್ಷ ಕೇಳ್ಬಿಡಿ, ನಾನು ಇನ್ನೂ ಒಂದು ಹೇಳ್ತೀನಿ, ಅದನ್ನ ಇಲ್ಲಿ ಹೇಳಲ್ಲ. ಒಂದ್ ಲಕ್ಷ ಸಾಲ ಕೇಳ್ಬಿಡಿ, ಕೊಟ್ಬಿಡ್ಲಿ. ಅವಾಗ ಅವ್ರ ಸಜೆಷನ್ ಒಂಚೂರು ಏನಾರು ತಗೊಳ್ಳಿ. ಸುಮ್ಮನೆ ಮನೆಗೆ ಬರೋದು, ನೀವು ಹಂಗ್ ಮಾಡಿ, ನೀವು ಹಿಂಗ್ ಮಾಡಿ, ನಾವು ಪ್ಲಾನ್ ಹಾಕಿ ಕೊಡ್ತೀವಿ, ಬಹಳ ಚೆನ್ನಾಗಿ ಪ್ಲಾನ್ ಹಾಕಿ ಕೊಡ್ತೀವಿ, ಅಯ್ಯೋ ಹಂಗ್ ಮಾಡಿದ್ರೆ ಬರುತ್ತೆ. ನಾನು ಎಲ್ಲ ಮೆಜರ್ ಮಾಡಿ ಎಲ್ಲ ನೋಡಿದಾಗ ಪಕ್ಕದ ಮನೆ ಸೈಟನ್ನು ಸೇರಿಸ್ಕೊಂಡು ಪ್ಲಾನ್ ಮಾಡ್ಬಿಟ್ಟಿರ್ತಾರೆ. ಇವ್ರ ಸೈಟು ಹದಿನೇಳು ಮೂವತ್ತು ಕೊಟ್ಟಿರ್ತಾರೆ. ನಾನು ಪ್ಲಾನ್ ನೋಡಿದ್ರೆ ಅದು ಮೂವತ್ತೆರಡಕ್ಕೆ ಇಪ್ಪತ್ತೆರಡು ಇದೆ. ಸರ್ ನಿಮ್ಮ ಸೈಟೇ ಹದಿನೇಳು ಮೂವತ್ತಲ್ಲ ಸರ್, ಇದೇನು ಸರ್ ಹಿಂಗೆ ಹಾಕಿದ್ದೀರಾ ಅಂದ್ರೆ ಪಕ್ಕದ ಮೋರಿನೂ ಸೇರಿಸ್ಕೊಂಡ್ಬಿಟ್ಟಿರ್ತಾರೆ. ಅಂತ ಸಜೆಷನನ್ನೇ ಇವನು ಹಾಕ್ಕೊಡೋದು ಈ ಪುಣ್ಯಾತ್ಮ. ಇಂಥದ್ದೆಲ್ಲ ಒಂದು ಕಾರಣಗಳಿದೆ. ಆಮೇಲೆ ಅದೂ ಒಂದಿದೆ, ನಮ್ಮ ಮನೆ ಕೆಲ್ಸದವಳು ಬರ್ತಾಳೆ, ಅದಕ್ಕೋಸ್ಕರ ಸರ್ ಅಲ್ಲೊಂದು ಅಡುಗೆ ಮನೆಗೆ ಆ ಕಡೆಗೆ ಒಂದು ರಿವಾಲ್ವಿಂಗ್ ಸ್ಟೇರ್ ಕೇಸ್ ಹಾಕಿ ಅಗ್ನಿ ಮೂಲೆ ಅಡುಗೆ ಮನೆಗೆ ದಕ್ಷಿಣದಿಂದ ಅವಳು ಬರ್ತಾಳಂತೆ, ಅವಳು ಹೋಗ್ತಾಳಂತೆ. ಇದು ಈ ಅಮ್ಮ ಹೇಳೋದು. ಯಾರು? ಈ ಮನೆ ಹೆಂಗಸು. ಆಮೇಲೆ ಕೇಳಿದ್ರೆ, ಮೇಡಮ್ ಎಲ್ಲ ಹೇಳಿದ್ರಿ ಸರಿ ಇದೆ, ನೀವು ಹೇಳಿದ್ದೆಲ್ಲ ಸರಿ ಇದೆ, ನಾನು ಎಲ್ಲ ಕೇಳಿಸ್ಕೊಂಡೆ, ಹಾಗಾದ್ರೆ ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಎಷ್ಟು ಸ ಮೇಡಮ್? ನನಗಿಬ್ರು ಹೆಣ್ಮಕ್ಳು ಸರ್. ಹಾಗಾದ್ರೆ ಅವರು ನಿಮ್ ಜೊತೆಲಿ ಇಲ್ಲ ಅಲ್ವಾ ಸರ್? ಇಬ್ರು ಓಡೋಗ್ಬಿಟ್ರು ಸರ್. ಈ ಕೆಲ್ಸದೊಳಗೆ ಇಟ್ಕೊಟ್ಟಿರೋ ಬಾಗಿಲಿಗೆ ಅವರಿಬ್ರು ಓಡೋಗಿರೋದು. ನಮಗೆ ಹೇಳೋದು ಈ ತರ, ದಕ್ಷಿಣದಲ್ಲಿ ಕೆಲ್ಸದೊಳಗೆ ಇಟ್ಕೊಟ್ರಂತೆ ಬಾಗ್ಲು, ಇವ್ರ ಮನೆಗೂ ಬಾಗ್ಲಾಗೋದಿಲ್ವಾ ಅದು? ದಕ್ಷಿಣದಿಂದ ಮನೆಗೆ ಎಂಟ್ರಿ ಒಂದ್ ಹೆಂಗ್ಸ ಆಗತ್ತೆ ಅಂದ್ಮೇಲೆ ಇವರಿಗೂ ಆಗೋದಿಲ್ವಾ ಅದು ಬಾಗ್ಲು? ಹಾಗೆ ಆಗತ್ತೆ. ಜನ ಇದನ್ನ ವಿಶಾಲವಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋದನ್ನ ಕಲಿಬೇಕೇ ವಿನ ಅದನ್ನ ಸಣ್ಣ ಸಣ್ಣದಾಗಿ ತಿಳ್ಕೊಳ್ಳೋದು, ಸಣ್ಣ ಸಣ್ಣದಾಗಿ ಅರ್ಥ ಮಾಡ್ಕೊಳ್ಳೋದು, ಇದೆಲ್ಲ ಸಮಸ್ಯೆಗಳು. ಆಮೇಲೆ ಇದೊಂದು ಸಣ್ಣ ಕ್ಲಾರಿಫಿಕೇಶನ್ ಹೇಳಿಬಿಡ್ತೀನಿ. ಮನೆಯಲ್ಲಿ ಮೆಟ್ಲುಗಳ ಸಂಖ್ಯೆ ಎಷ್ಟಿರ್ಬೇಕು ಅಂತ ಇದೊಂದು ಇಂಟರ್ನ್ಯಾಷನಲ್ ಕ್ವಶನ್ ಫಾರ್ ಆಲ್, ದೊಡ್ಡ ಕ್ವಶನ್ ಇದು. ದಯವಿಟ್ಟು ಹೇಳ್ತೀನಿ ಕೇಳಿ. ನೀವು ಒಂಬತ್ತು ಮೆಟ್ಲಿಟ್ರ ಹನ್ನೊಂದು, ಹದಿಮೂರು, ಹದಿನೈದು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತೊಂದು ಅಂತ ಏನ್ ಅಂತ ಲೆಕ್ಕ ಏನಿಲ್ಲ. ಬಲಗಾಲು ಎಡಗಾಲು ಅಂತ ಏನೂ ಇಲ್ಲ. ಲಾಭ ನಷ್ಟ ಅಂತ ಏನೂ ಇಲ್ಲ. ಅದು ಲಾಭ ನಷ್ಟ ಮೆಟ್ಲುಗಳ ಸಂಖ್ಯೆಯಿಂದ ಏನು ಮನೆಗೆ ಎಫೆಕ್ಟ್ ಆಗೋದಿಲ್ಲ. ನೀವು ಯಾವ ಕಾಲು ಬೇಕಾದ್ರೆ ಯಾವ ಕಡೆಗೆ ಬೇಕಾದ್ರೂ ಹತ್ಕೊಂಡು ಹೋಗಿ, ಅದರಿಂದ ನಿಮಗೆ ವಾಸ್ತು ದೋಷ ಬರೋದಿಲ್ಲ. ದೇವ್ರ ಮನೆ ಇದೆಯೋ ಇಲ್ಲೋ ಅದರಿಂದನೂ ವಾಸ್ತು ದೋಷ ಬರೋದಿಲ್ಲ. ಸಣ್ಣ ಸಣ್ಣ ಪಾಯಿಂಟ್ಗಳಿಗೆ ತುಂಬಾ ತುಂಬಾ ತಲೆ ಕೆಡ್ಸ್ಕೊಳ್ಳೋದು. ಸರ್ ಬಾಗಿಲು ಹನ್ನೆರಡು ಇದ್ರೆ ಒಳ್ಳೇದಾ, ಬಾಗಿಲು ಹದಿನೆಂಟು ಇದ್ರೆ ಒಳ್ಳೇದಾ, ಬಾಗಿಲುಗಳ ಸಂಖ್ಯೆ ಯಾವುದು ಅಂತ. ಸ್ವಾಮಿ ದಯವಿಟ್ಟು ನೋಡಿ ಹೇಳ್ತೀನಿ, ಹಿಂದಿನ ಕಾಲದಲ್ಲಿ ಎಲ್ಲಾ ಮನೆಗಿದ್ದಿದ್ದು ಎರಡೆರಡು ಬಾಗಿಲುಗಳು, ಎರಡೆರಡು ಬಾಗಿಲುಗಳು, ಮೇಲ್ಗಡೆ ಚಿಲ್ಕ.
ಎಲ್ಲ ಎರಡು ಕವಲು, ಹೀಗೆ ಎರಡು ಕವಲು. ಈ ಕಾರ್ಪೆಂಟ್ರ್ ಏನ್ ಮಾಡ್ಬಿಟ್ಟ, ನಾನು ಯಾವಾಗಲೂ ತಮಾಷೆ ಮಾಡ್ತಾ ಇರ್ತೀನಿ, ಅಡ್ಗೆ ಭಟ್ರು, ಎಳ್ನೀರು ಮಾರುವವರು, ಕಾರ್ಪೆಂಟ್ರು, ಇವರೆಲ್ಲ ಅವರು ನಿಮ್ಮನ್ನು ಉದ್ಧಾರ ಮಾಡಕ್ಕಲ್ಲ ಈ ಸಜೆಷನ್ ಕೊಡೋದು ಸಿಂಗಲ್ ಬಾಗಿಲಂತ. ಅವರಿಗೆ ಕೆಲಸ ಕಮ್ಮಿ ಆಗತ್ತೆ. ಈಗ ಒಂದಡಿ ಬಾಗಿಲು ಮಾಡ್ಬೇಕು ಅಂದ್ರೆ ಮುನ್ನೂರು ರೂಪಾಯಿ ಕೇಳ್ತಾನೆ. ಏಳು ಮೂರು ಬಾಗಿಲು ಅಂದ್ರೆ ಇಪ್ಪತ್ತೊಂದಡಿ. ಸೊ ಸಮಥಿಂಗ್ ಅಬೌಟ್ ಎಷ್ಟಾಯ್ತು, ಎಂಟ್ನೂರ ಒಂಬೈನೂರು ರೂಪಾಯಿ ಆಯ್ತು. ಅವನಿಗೆ ಅದೇ ಎರಡು ಬಾಗಿಲು ಮಾಡಕ್ ಹೋದ್ರೆ, ಹಿಂಗ್ ಮಕ್ಷ ಬಾಗಿಲು ಮಾಡಕ್ ಹೋದ್ರೆ ಅವನಿಗೆ ಎರಡ್ ಸಾವಿರ ರೂಪಾಯಿ ಆಗತ್ತೆ. ಅದಕ್ಕೋಸ್ಕರ ಅವನ ಕನ್ವೀನಿಯಂಟಿಗೆ ನಿಮಗೆ ಆ ಸಿಂಗಲ್ ಬಾಗಿಲು ತಂದು ಬಿಟ್ಟಿರೋದು, ನಿಮ್ಮ ಕನ್ವೀನಿಯಂಟಿಗಂತೂ ಅಲ್ಲ. ಓಕೆ, ಅವನೇನೋ ಮಾಡ್ಬಿಟ್ಟಿದ್ದಾನೆ, ಮಾಡ್ತಾ ಇದ್ದಾನೆ, ನೀವು ಸುಮ್ಮನೆ ಇದ್ದು ಬಿಡಿ. ಒಂದು ಬಾಗಿಲು ಜಾಸ್ತಿ ಆಗೋದ್ರಿಂದ, ಒಂದು ಕಿಟಕಿ ಜಾಸ್ತಿ ಆಗೋದ್ರಿಂದ, ಒಂದು ಬಾಗಿಲನ್ನು ಎಲ್ಲಿಡ್ಬೇಕು ಅನ್ನೋದ್ರಿಂದ ಏನೂ ಅಲ್ಲ. ಬಾಗಿಲಿಡೋ ಜಾಗಗಳನ್ನ ನಾವು ಈಗಾಗಲೇ ಹೇಳ್ಕೊಟ್ಟಿದೀವಿ, ಆ ತಪ್ಪುಗಳನ್ನ ಯಾವತ್ತೂ ಮಾಡಬೇಡಿ. ನೋಡಿ, ಇನ್ನೊಂದ್ಸತಿ ಹೇಳ್ತೀನಿ, ದಕ್ಷಿಣ ಆಗ್ನೇಯ ದುಡ್ಡಿನ ಬಾಗಿಲು, ಹೆಣ್ಣು ಮಕ್ಕಳ ಉದ್ಧಾರದ ಬಾಗಿಲು, ಅದನ್ನೇ ಮೈನಸ್ ಮಾಡಿದ್ರೆ ಆ ಕಡೆಗಿಟ್ರೆ ಹೋಯ್ತು. ಪೂರ್ವದ ಈಶಾನ್ಯ, ಉತ್ತರದ ಈಶಾನ್ಯ, ಪಶ್ಚಿಮ ವಾಯುವ್ಯ. ನಾನು ಕುಂದಾಪುರದಲ್ಲಿ ನಾಲ್ಕು ಬಾಗಿಲಿನ ಮನೆ ಕಟ್ಟಿದ್ದೀನಿ. ಒಂದು ಮನೆ ಅಂದ್ರೆ ಒಂದು ರೂಮು, ನಾಲ್ಕು ದಿಕ್ಕಿಗೆ ನಾಲ್ಕು ಬಾಗಿಲು. ಅದರದ್ದು ಒಂದು ವಿಡಿಯೋ ಇದೆ. ಅಕಸ್ಮಾತ್ ಆಗಿ ಅದನ್ನ ಟಿವಿ ಫಸ್ಟ್ ಅವ್ರು ಬಂದು ಅಲ್ಲಿ ತೆಕ್ಕೊಂಡು ಬಂದ್ರು, ಏನಕ್ಕೋ ಬಂದ್ರು, ಏನೋ ಆಯ್ತು, ಒಂದು ವಿಡಿಯೋ ಅಂತೂ ಬಂತು. ಸೊ ನಾಲ್ಕು ದಿಕ್ಕಿಗೆ ನಾಲ್ಕು ಬಾಗಿಲನ್ನ ಇಟ್ಟು ಕಟ್ಟೋ ಮನೆ ಒಳ್ಳೆ ಪವರ್ಫುಲ್ ಮನೆ. ದೇವಸ್ಥಾನ ತಮಿಳ್ನಾಡು ಆಗ್ಲೇ ಹೇಳಿದೆ, ನಾಲ್ಕು ದಿಕ್ಕಿಗೆ ನಾಲ್ಕು ಬಾಗಿಲು ಅಂತ. ಹಾಗಂತ ನಾಲ್ಕು ದಿಕ್ಕಿಗೆ ನಾಲ್ಕು ಬಾಗಿಲು ಅಂದಿದ್ದ ತಕ್ಷಣ ಎಲ್ಲಾ ಸೈಟಿಗೆ ಇಡಕ್ ಆಗೋದಿಲ್ಲ. ಸೈಟಿನ ಸೈಜು ಸ್ವಲ್ಪ ದೊಡ್ಡದಾಗಿರ್ಬೇಕು, ಅದು ಬಹಳ ಮುಖ್ಯ. ಆದ್ರೆ ಇನ್ನೊಂದು ಹೇಳ್ತೀನಿ, ನೀವು ನೆಕ್ಸ್ಟ್ ಟೈಮ್ ಯಾವ್ದಾರ ತಮಿಳ್ನಾಡು ದೇವಸ್ಥಾನಗಳಿಗೆ ಹೋದಾಗ, ತಿರುಪತಿಗೆ ಹೋದಾಗ, ಧರ್ಮಸ್ಥಳಕ್ಕೆ ಹೋದಾಗ, ಕುಕ್ಕೆಗೆ ಹೋದಾಗ, ಕೊಲ್ಲೂರು ಮೂಕಾಂಬಿಕೆಗೆ ಹೋದಾಗ ನೋಡ್ಕೊಂಡು ಬನ್ನಿ. ಮೊಬೈಲ್ Compass ತಗೊಂಡೋಗಿ, ಡಿಗ್ರಿಗಳು ನೈಂಟಿ ಡಿಗ್ರಿ ಇರುತ್ತೆ. ಪೂರ್ವ ನೆಟ್ಟಗೆ ನೈಂಟಿ ಡಿಗ್ರಿ, ಉತ್ತರ ಝೀರೋ ಡಿಗ್ರಿ, ದಕ್ಷಿಣ ಒನ್ ಏಯ್ಟಿ ಡಿಗ್ರಿ, ಪಶ್ಚಿಮ ನೂರೆಂಬ ಇದು ಇನ್ನೂರ ಎಪ್ಪತ್ತು ಡಿಗ್ರಿ ಇರುತ್ತೆ. ಈ ಪಕ್ಕದ ಮನೆ ಅಡ್ವೈಸ್ ಮಾಡುವವನು ಇದುವರೆಗೂ ನನಗೆ ಗೊತ್ತಿಲ್ಲ, ಬಿಟ್ಟಿ ಸಜೆಷನ್ ಕೊಡುವವರು ಡಿಗ್ರಿನೇ ಗೊತ್ತಿಲ್ಲ ಅವರಿಗೆ. ಅವ್ರು ಮಾತಾಡೋದು ಮೂರೇ ಭಾಷೆ, ಕುಬೇರನ್ ಮೂಲೆ ಹೋಯ್ತಲ್ಲಿಗೆ, ಅರ್ಧ ಹೋಯ್ತು, ದೇವ್ರ ಮೂಲೆ ಮುಕ್ಕಾಲು ಹೋಯ್ತು, ಡಿಗ್ರಿ ಗೊತ್ತೇ ಇಲ್ಲ ಅವನಿಗೆ. ಅವನ ಮನೇನೂ ಸರಿ ಇಲ್ಲ. ಫಸ್ಟ್ ನೀವು ಚೆಕ್ ಮಾಡಿ, ಅವನ ಮನೆ ಸರಿ ಇದೆಯಾ ನೋಡಿ, ಒಂದಿನ ಹೋಗಿ ಬನ್ನಿ, ಬೇಕಾದ್ರೆ ನನ್ನ ಹತ್ರ ಕೇಳಿ, ನಾನು ಬಸ್ ಚಾರ್ಜ್ ಹಾಕ್ತೀನಿ. ಅವನ ಮನೆ ನೋಡ್ಕೊಂಡು ಬನ್ನಿ, ಬಿಟ್ಟಿ ಸಜೆಷನ್ ಕೊಡೋರ ಮನೇನ. ಈ ಬಿಟ್ಟಿ ಸಜೆಷನ್ ಕೊಡೋರನ್ನ ಎಲ್ಲಿವರೆಗೆ ಅವಾಯ್ಡ್ ಮಾಡೋದಿಲ್ವೋ ನೀವು ಒಳ್ಳೆ ವಾಸ್ತು ಮನೆ ಕಟ್ಟಕ್ಕಾಗೋದಿಲ್ಲ. ಸೊ ವಾಸ್ತು ಮನೆ ಕಟ್ಟೋದನ್ನ ಮಿನಿಮಮ್ ಹೇಳ್ಕೊಟ್ಟಿದ್ದೀನಿ ಇದ್ರೊಳಗೆ. ಇದು ಇಷ್ಟೇ ಅಲ್ಲ, ಇದನ್ನೇ ನೋಡ್ಕೊಂಡು ಮನೆ ಮಾಡ್ಕೊಂಡು ನಮ್ಗೊಂದು ಪ್ಲಾನ್ ಕಳ್ಸ್ಬಿಟ್ಟು ಎಲ್ಲ ನೀವು ಹೇಳ್ದಂಗೆ ಮಾಡಿದೀವಿ ಸರ್, ನಿಮಗೆ ಕಳ್ಸ್ಕೊಟ್ಟು ಬಿಟ್ಟಿದ್ದೀವಿ ಸರ್, ಯಾರಯ್ಯ ಮಾಡ್ದ, ಮೊನ್ನೆ ತಾನೇ ಇಂಜಿನಿಯರ್ ಪಾಸ್ ಮಾಡಿದ್ದಾನೆ, ನಮ್ಮನೆ ಪಕ್ಕದ ಹುಡುಗ ಮಾಡ್ಕೊಟ್ಬಿಟ್ಟವನೇ ಸರ್ ಅಂತ ಕಳಿಸ್ಬಿಡಿ. ವಂದನೆಗಳು.